Hi friends, welcome to Hallikar Madhyama YouTube channel. ಈ ವಿಡಿಯೋದಲ್ಲಿ ಪ್ಯೂರ್ bandur ಮರಿಗಳು ಅಂತೇನಿಲ್ಲ, ಸ್ವಲ್ಪ ಸಿಗ್ತವೆ ಪ್ಯೂರ್ bandur. ಇನ್ನು ಮಿಕ್ತವೆಲ್ಲ almost eighty to ninety percent Bandur, ಸ್ವಲ್ಪ ಕ್ರಾಸ್ ಇರ್ತವೆ. ಸೊ ಈಗ ನೋಡ್ತಾ ಇರೋವೆಲ್ಲ ಇವು ಮೂರು ತಿಂಗಳಿಂದ ನಾಲ್ಕು ತಿಂಗಳು ಮರಿಗಳು. ಇವೆಲ್ಲ ಒಬ್ಬೊಬ್ರದ್ದೇನೆ ಇಷ್ಟು ಮರಿಗಳು ಕೂಡ. ಸೊ ಅವ್ರ ಪ್ರೈಸ್ನ ನಾನು ಕೇಳಿದ್ದೀನಿ, ಸೊ ಆ ಪ್ರೈಸ್ನ ಹೇಳ್ತಿದ್ದೀನಿ, ಅಂದರೆ ಅಪ್ರಾಕ್ಸಿಮೇಟ್ ಇಷ್ಟ ಆಗ್ಬೋದು ಅಂತ. ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ನ ವಿಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಆಗುತ್ತೆ. ಯಾರಾದರೂ ಬೇಕು ಅನ್ನೋರು ಮರಿನ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಹತ್ರ ಸದ್ಯ ಆ ಟೈಮಲ್ಲಿ ಯಾವಾಗ ಮರಿಗಳು ಅವೈಲಬಲ್ ಇರುತ್ತೋ ಆ ಮರಿಗಳದ್ದು ಫೋಟೋ ಕಳಿಸ್ತಾರೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ತಗೊಳ್ಬೋದು. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ನೋಡ್ತಾ ಇರೋ ಮರಿಗಳೆಲ್ಲ ಇವು ನಾಲ್ಕರಿಂದ ಐದು ತಿಂಗಳು ಮರಿಗಳು. ಈ ಮರಿಗಳಿಗೆ ಅವರು ಪೇರ್ಗೆ ನಲವತ್ತ ನಾಲ್ಕು ಸಾವಿರ ಹೇಳ್ತಿದ್ರು, ಅಂದರೆ ಈ ಸೈಜ್ ಅಂತಗೆ. ಇವು bandur ಮರಿಗಳು ಇವು, ಅಂದರೆ ನೈಂಟಿ ಪರ್ಸೆಂಟ್ bandur, ಸ್ವಲ್ಪ ಕ್ವಾಲಿಟಿಲಿ ಕಡಿಮೆ ಇದಾವೆ ಅಷ್ಟೇ.
ಎಷ್ಟು ಹೇಳ್ತೀರಿ ಇವು? ಜೊತೆ ಎಷ್ಟು ಹೇಳ್ತಿದ್ದೀರಿ?
ಸೊ ಹಂಗಾಗಿ ನಲ್ವತ್ನಾಲ್ಕು ಸಾವಿರ ಹೇಳ್ತಿದ್ರು.
ನಲವತ್ನಾಲ್ಕೂವರೆ.
ಇವೆಲ್ಲ ನಾಲ್ಕರಿಂದ ಐದು ತಿಂಗಳು ಮರಿಗಳು ಇವು. ಹಾಗೆ ಇದು ನೋಡ್ಬೋದು, ಈ ಮರಿ ಹದಿನೆಂಟು ಸಾವಿರ ಹೇಳ್ತಿದ್ರು, ಇದು ಸಿಂಗಲ್. ಇದು ಇದು ಒಂದು ಮೂರುವರೆ ತಿಂಗಳಿಂದ ನಾಲ್ಕು ತಿಂಗಳು ಏಜ್ ಆಗಿದೆ. ಇವೆಲ್ಲ ಇವು ಹೆಣ್ಣು ಕುರಿಗಳು, ಪ್ಯೂರಿಟಿ ಇಲ್ಲ, ಸ್ವಲ್ಪ ಕ್ರಾಸ್ ಇದಾವೆ ಅಷ್ಟೇ. ಮರಿಗಳಲ್ಲಿ ನೋಡ್ಬೇಕಿದ್ರೆ ಇವು ತುಂಬ ಪ್ಯೂರ್ bandur ಮರಿ ಅಂತ ಕಾಣುತ್ತೆ, ಬಟ್ ಪ್ಯೂರ್ ಇರಲ್ಲ, ಸ್ವಲ್ಪ ನೋಡಿ ತಗೊಳ್ಬೇಕಾಗುತ್ತೆ. ಹಾಗೆ ಇದು ಬಿತ್ತನೆಗಾಗುವಂಥ ಟಗರು ಸೇಲಿಗೆ ಬಂದಿತ್ತು. ಸೊ ಯಾರಾದರೂ ಬಿತ್ತನೆಗೆ ಟಗರು ಬೇಕು ಅನ್ನೋರು ಕೂಡ ಡೈರೆಕ್ಟ್ ಸಂತೆಗೆ ವಿಸಿಟ್ ಮಾಡಿ ಅಲ್ಲೇ ಡೆ ಪ್ರೆಸೆಂಟ್ ನೋಡಿ ಮರಿ ತಗೊಳ್ಳಿ. ಯಾಕೆಂದರೆ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳೋದೆಲ್ಲ ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಪ್ರೆಸೆಂಟ್ ಹೋದಾಗ ಅದ್ರ ಹೆಲ್ತ್ ಕಂಡೀಷನ್ನು ಅದು ಹೇಗಿದೆ ಎಲ್ಲ ಗೊತ್ತಾಗುತ್ತೆ. ಹಾಗೆ ಇವೆಲ್ಲ ಮರಿಗಳು ಒಂಬತ್ತು ಸಾವಿರದಿಂದ ಹದಿಮೂರು ಹದಿನಾಲ್ಕು ಸಾವಿರದ ರೇಂಜಲ್ಲಿ ಇವೆ ಇವು ಗಂಡು ಮರಿಗಳಾದರೆ. ಹೆಣ್ಮರಿ ಆದರೆ ಹತ್ತು ಸಾವಿರ ಹತ್ತು ಸಾವಿರದ ಒಳಗೆ ಸಿಗುತ್ತೆ, ಮೂರು ತಿಂಗಳು ಮರಿ. ನೋಡ್ಬೋದು ಸಂತೆ ತುಂಬ ದಿನ ಆದಮೇಲೆ ಈ ಥರ ಸೇರಿರೋದು. I think ಒಂದು ಟೂ ಮಂತ್ಸ್ ಆದಮೇಲೆ. ಹಾಗಾಗಿ ಎಲ್ಲ ವ್ಯಾಪಾರದಲ್ಲಿ ಬ್ಯುಸಿ ಇದ್ರು. ಈಗ ನೋಡ್ತಾ ಇರೋ ಮರಿಗಳು ಇವು ಕೂಡ ಒಳ್ಳೆ ಜಾತಿ ಮರಿಗಳೇ. ಇವೆಲ್ಲ ನಿಮಗೆ ಒಂದು ಹತ್ತರಿಂದ ಹದಿನೈದು ಸಾವಿರದ ಒಳಗಾಗ್ತವೆ ಇವು, ಯಾಕೆಂದ್ರೆ ಇವು ಸ್ವಲ್ಪ ಕ್ವಾಲಿಟಿ ಇದಾವೆ. ಹಾಗೆ ಈ ಮರಿಗಳು ಕೂಡ ತುಂಬ ಒಳ್ಳೆ ಜಾತಿಲಿದ್ದಾವೆ. ಇವಕ್ಕವರು ಮೂವತ್ತೈದು ಸಾವಿರ ಹೇಳ್ತಿದ್ರು ಪೇರ್, ಅಂದರೆ ಎರಡು ಮರಿಗೆ. ಸೊ ಯಾರೇ ಮರಿ ತಗೊಳ್ಳಿ, ಸಂತೆಗೆ ಹೋಗಿ ನೀವಲ್ಲಿ ಒಂದು ಐನೂರು ರೂಪಾಯಿ ಖರ್ಚಾಗ್ಬೋದು, ಬಟ್ ಪ್ರೆಸೆಂಟಲ್ಲಿ ನೋಡಿ ಮರಿನ ತಗೊಳ್ಳೋದು ಬೆಸ್ಟ್. ಯಾಕೆಂದರೆ ಮರಿಗಳಿಗೆಲ್ಲ ಅವರು ನೀರು ಕುಡಿಸಿರ್ತಾರೆ ಸ್ವಲ್ಪ ದಪ್ಪ ಕಾಣಲಿ ಅಂತ. ಹಾಗಾಗಿ ಅಲ್ಲಿ ಅದ್ರ ಆ್ಯಕ್ಟಿವಿಟೀಸ್ ಹೇಗಿದೆ, ಹೆಲ್ದಿಯಾಗಿದೆಯಾ ಇಲ್ವಾ ಅಂತ ನೋಡಿ ತಗೊಳ್ಳೋದು ಬೆಸ್ಟ್. ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ನೋಡ್ಬಿಟ್ಟು ಯಾರು ಪರ್ಚೇಸ್ ಮಾಡೋಕೆ ಹೋಗಬೇಡಿ.
ಈ ಮರಿಗಳೆಲ್ಲ ಕ್ರಾಸ್ ಇದ್ದಾವೆ. ಇವು ಪ್ಯೂರ್ Bandur ಅಂತ ಅಲ್ಲ, ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಇವು Bandur. ಸ್ವಲ್ಪ ನಾಟಿ ಕುರಿಗೆ ಕ್ರಾಸ್ ಆಗಿರುತ್ತಿದ್ದು. ಇವೆಲ್ಲ ನಿಮಗೆ ಹನ್ನೆರಡು ಸಾವಿರದ ಒಳಗೆ ಸಿಗ್ತವೆ ಗಂಡು ಮರಿ, ಚೆನ್ನಾಗಿದೆ ಅನ್ನುವಂಥದ್ದು. ಇಲ್ಲ ಸ್ವಲ್ಪ ಆ್ಯಾವ್ರೇಜ್ ಈ ಕಡೆ ಕೊನೆಯಲ್ಲಿ ಇದೆಯಲ್ಲ ಈ ಥರದ ಮರಿ ಆದರೆ ಒಂದು ಎಂಟು ಸಾವಿರಕ್ಕೆ ಸಿಗುತ್ತೆ ಒಂದೊಂದು ಮರಿ. ಸೊ ಈ ಸೈಜಿನ ಮರಿ ತಗೋದ್ರೆ ನೀವು ಒಂದು ತಿಂಗಳಾದರೂ ನೀವು ಹಾಲು ಕುಡಿಸ್ಬೇಕಾಗುತ್ತೆ. ಯಾಕೆಂದರೆ ಅವಿನ್ನ ಈಗ ತಾನೇ ಹಾಲು ಬಿಟ್ಟಿರುತ್ತೆ, ಹಾಗಾಗಿ ಅವು ಬೇಗ ದಪ್ಪ ಆಗಲ್ಲ. ಹಾಲು ಕೊಡ್ತಾ ಜೊತೆಲಿ ಸ್ವಲ್ಪ ಮೇವೆಲ್ಲ ಕೊಟ್ಕೊಂಡು ಹೋದರೆ ಅವು ಅಡ್ಜಸ್ಟ್ ಆಗ್ತವೆ. ಇವೆಲ್ಲ ಕ್ರಾಸ್ ಬ್ರೀಡ್ ಮರಿಗಳು ಇವು. ಇವು ಕೂಡ ಇವೆಲ್ಲ ಆಲ್ಮೋಸ್ಟ್ ನಾಟಿ ಮರಿಗೆ ಸೇರುತ್ತೆ. ಎಲ್ಲ ಒಂದೊಂದು ಕಿವಿ ಕೂದಿರೋ ಹೆಣ್ಮರಿಗಳು ಮಾತ್ರ ಸ್ವಲ್ಪ ಬ್ರೀಡ್ ಇದೆ. ನೋಡ್ಬೋದು, ಎಲ್ಲ ಬೇದಿ ಮಾಡ್ಕೊಳ್ತಾ ಇದೆ. ಅದನ್ನ ನೀವು ನೋಡ್ದೇನೆ ತಂದ್ಬಿಟ್ರೆ ಮನೆಗೆ ಬಂದು ಬೇದಿ ಮಾಡ್ಕೊಂಡು ಅವು ಒಂದೊಂದ್ಸಲ ತೀರೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಅಲ್ಲಿ ಅದು ಹೇಗಿದೆ, ಅದ್ರ ಬಿಹೇವಿಯರು ಹೆಲ್ದಿಯಾಗಿದೆಯಾ ಅಥವಾ ಏನಾದ್ರು ಸ್ವಲ್ಪ ಹುಷಾರಿಲ್ದಿರೋ ಥರ ಇದೆಯಾ ಅಂತ ಎಲ್ಲ ಚೆಕ್ ಮಾಡಿ ನೀವು ತರೋದು ಬೆಸ್ಟು. ಹಾಗೆ ಇದು ಸಂತೆ ಎಲ್ಲಿದೆ ಅಂದರೆ ಮಳವಳ್ಳಿ ಮೈಸೂರು ಹೈವೇ, ಕಿರ್ಗಾವ್ಲು ಅಂತ. ಬನ್ನೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದನೂ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಹೈವೇಲೇ ಇರೋದು ಇದು. ಸೊ ಇದು ಎವ್ರಿ ಸ್ಯಾಟರ್ಡೆ ನಡೆಯುತ್ತೆ. ಯಾರಾದರೂ ಮರಿಗಳು ಬೇಕು ಅಥವಾ ಹೆಣ್ಣು ಕುರಿ ಬೇಕು, ಟಗರು ಬಿತ್ತನೆಗೆ ಅಥವಾ ಕುಯ್ಯೋಕ್ಕೆ, ಅಥವಾ ಇಲ್ಲಿ ಮೇಕೆಗಳು ಕೂಡ ಸಿಗುತ್ತೆ, ನಾಟಿ ಮೇಕೆಗಳು ಸಿಗುತ್ತೆ, ಹೈಬ್ರಿಡ್ ಮೇಕೆ ಎಲ್ಲ ಸಿಗುತ್ತೆ. ಯಾರಾದರೂ ಬೇಕು ಅನ್ನೋರು ಈ ಸಂತೆಗೆ ವಿಸಿಟ್ ಮಾಡಿ. ನೋಡ್ಬೋದು, ಇವೆಲ್ಲ ಮರಿಗಳು ಒಬ್ಬೊಬ್ರದೇ. ಈ ಸಂತೆಲಿ ಹತ್ತು ಮರಿ ಬೇಕು, ಇಪ್ಪತ್ತು ಮರಿ ಬೇಕು ಅಂದ್ರೂ ಸಿಗುತ್ತೆ. ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕಾಲಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿ. ನೋಡ್ಬೋದು, ಇವೆಲ್ಲ ಒಂದು ಎರಡೂವರೆ ಮೂರು ತಿಂಗಳು ಮರಿಗಳು ಇವೆಲ್ಲ, ಚಿಕ್ಕವು ಇವಿನ್ನ. ನೋಡ್ಬೋದು, ಈ ಸೈಡೆಲ್ಲ ಕುರಿಗಳಿರುತ್ತೆ. ಇವೆಲ್ಲ ಕ್ರಾಸ್ ಬ್ರೀಡು. ಮಾಂಸಕ್ಕಾದರೆ ತುಂಬ ಚೆನ್ನಾಗಿರುತ್ತೆ ಇವು, ಯಾಕೆಂದರೆ ಸ್ವಲ್ಪ ಗ್ರೋತ್ ಚೆನ್ನಾಗಿರುತ್ತೆ, ಬೇಗ ಬೆಳೀತವೆ. ಈ ಸೈಡೆಲ್ಲ ಹೆಣ್ಣು ಕುರಿ ಇರುತ್ತೆ. ಈ ಸ್ಟೇಜ್ ಮೇಲೆಲ್ಲ ಮರಿಗಳು, ಹಾಗೆ ಬಿತ್ತನೆ ಟಗರು. ನೋಡ್ಬೋದು, ಇವೆಲ್ಲ ಮರಿಗಳು ಮೂರುವರೆ ತಿಂಗಳು ಆಗಿದೆ ಇವಕ್ಕೆಲ್ಲ. ತುಂಬ ಒಳ್ಳೆ ಬ್ರೀಡಲ್ಲಿದ್ದಾವೆ ಇವು ಮರಿಗಳು. ಒಂದೊಂದು ಗಂಡು ಮರಿ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದೊಳಗಾಗ್ತದೆ. ಈ ಕೊನೆಯಲ್ಲಿರುವಂಥದ್ದು ಇದು ಹದಿನೈದು ಸಾವಿರಕ್ಕೆ ವ್ಯಾಪಾರ ಆಗಿ ಅವರು ಕೊಟ್ಟಿಲ್ಲ, ಹದಿನೆಂಟು ಸಾವಿರದ ಕಡಿಮೆ ಕೊಡಲ್ಲ ಅಂತ. ಇದು ಪ್ಯೂರಿಟಿ ಬರುತ್ತೆ. ನೋಡ್ಬೋದು, ವೈಟ್ ಫೇಸ್ ಇದೆ, ಆಮೇಲೆ ಕುಳ್ಳಕ್ಕಿದೆ, ಹಾಗೆ ಕಾಲು ತುಂಬ ಕೂದಲು. ಇದು ಪ್ಯೂರ್ Bandur ಅನ್ಬೋದು ಇದು. ಹಾಗಾಗಿ ಇದಕ್ಕೆ ಅವರು ಹದಿನೈದು ಸಾವಿರ ಕೊಟ್ಟರು ಕೊಟ್ಟಿಲ್ಲ, ಹದಿನೆಂಟು ಸಾವಿರದ ಕಡಿಮೆ ಕೊಡಲ್ಲ ಅಂತ. ಸೊ ಪ್ಯೂರ್ ಬ್ರೀಡ್ ಇದ್ದರೆ ಆ ಥರ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಕ್ರಾಸ್ ಬ್ರೀಡ್ ಆದರೆ ಸ್ವಲ್ಪ ಕಡಿಮೆ ದುಡ್ಡಿಗೆ ಸಿಗುತ್ತೆ.
ಹಾಗೆ ಈ ಮರಿಗಳ್ಗೆ ಏನು ಮಾಡ್ಬೇಕಂದ್ರೆ ನೀವು ತಗೊಂಡು ಹೋದ್ಮೇಲೆ ಹಾಸ್ಪಿಟಲ್ ತಗೋಗಿ ಅಥವಾ ನಿಮ್ಮ ಹತ್ರನೇ ಜಂತುಹುಳು ಔಷಧಿ ಇದ್ದರೆ ಅದನ್ನು ಹಾಕೋದು ಬೆಸ್ಟು. ಏಕೆಂದರೆ ಇವರು ಸಂತೆಲಿ ತಂದು ಮಾರೋರು, ಹಾಕಿರ್ತಾರೋ ಇಲ್ಲವೋ ಗೊತ್ತಿಲ್ಲ. ಹಾಗೆ ಈಗ ನೋಡ್ತಾ ಇರೋದು ಇವ್ರು ಹಿಡ್ಕೊಂಡಿರುವಂಥದ್ದು ಹೆಣ್ಣು ಮರಿ. ಈ ಮರಿ ಹನ್ನೆರಡು ಸಾವಿರಕ್ಕೆ ಸೇಲ್ ಆಗಿದೆ ಅಲ್ಲೇ. ಇದು ಬ್ರೀಡ್ ಇದೆ, ಹಾಗಾಗಿ ಹನ್ನೆರಡು ಸಾವಿರಕ್ಕೆ ಸೇಲ್ ಆಯಿತು ಅಲ್ಲೇ ವಿಡಿಯೋ ಮಾಡೋವಾಗ್ಲೇ. ಇದು ಒಂದು ಎರಡೂವರೆಯಿಂದ ಮೂರು ತಿಂಗಳು ಮರಿ ಅಷ್ಟೇ ಇದು. ಈ ಥರ ಹೆಣ್ಮರಿಗಳು ಕೂಡ ಸಿಗ್ತವೆ, ಬಟ್ ನೀವು ಹುಡುಕಿ ತಗೊಳ್ಬೇಕಷ್ಟೇ. ಬಟ್ ದಳ್ಳಾಳಿ ಹತ್ರ ಯಾರೂ ಹೋಗ್ಬೇಡಿ, ಏಕೆಂದರೆ ಅವರೆಲ್ಲ ಐನೂರು ಸಾವಿರ ದಳ್ಳಾಳಿಗೋಸ್ಕರ ನಾಟಿ ಮರಿಗಳು ಕೂಡ bandur ಅಂತಲೇ ಹೇಳಿ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಏನು ಹೇಳೋದಂದರೆ, ನೀವು ಸಂತೆಗೆ ಹೋಗಿ ಒಂದು ಐನೂರು ರೂಪಾಯಿ ಖರ್ಚಾಗ್ಬೋದು ಒಂದಿನ ಹೋಗೋದಕ್ಕೆ, ಬಟ್ ನೀವು ಮರಿಗಳನ್ನ ಕಣ್ಣಾರೆ ನೋಡಿ ತಗೊಳ್ಬೋದು. ಹಾಗೆ ದಳ್ಳಾಳಿಗಳು ತುಂಬ ಜನ ಇರ್ತಾರೆ, ಅವ್ರು ಕರೆದ ತಕ್ಷಣ ಅವ್ರ ಜೊತೆ ಹೋಗಬೇಡಿ, ಯಾಕೆಂದರೆ ಅವರು ಐನೂರು ರೂಪಾಯಿ ದಳ್ಳಾಳಿ ಕಾಸುಗೋಸ್ಕರ ಮೋಸ ಮಾಡೋದು ಜಾಸ್ತಿ. ನೋಡ್ಬೋದು, ಇವೆಲ್ಲ ಕ್ರಾಸ್ ಇದಾವೆ ಸ್ವಲ್ಪ, ಬಟ್ ಮಾಂಸಕ್ಕಾದರೆ ತುಂಬ ಚೆನ್ನಾಗಿ ಬೆಳೀತವೆ ಇವು. ಹಾಗೆ ಇವು ಕೂಡ ಕ್ರಾಸ್ ಇದಾವೆ ಸ್ವಲ್ಪ, ಬಟ್ ವೈಟ್ ಫೇಸ್ ಇದೆ ಅಂದ ತಕ್ಷಣ ಅದು ಪ್ಯೂರ್ ಬಂಡೂರಲ್ಲ. ವೈಟ್ ಫೇಸ್ ನಾಟಿ ಕುರಿಗಳಿಗೂ ಬರುತ್ತೆ, ಹಾಗಂತ ನಾಟಿ ಕುರಿ bandur kuri ಆಗಲ್ಲ. ಸೊ ವಿಡಿಯೋ ಕೊನೆಯಲ್ಲಿ ನಂಬರ್ ಹಾಕಿರ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈಗ ಡಿಸ್ಪ್ಲೇ ಆಗ್ತಿರೋ ನಂಬರ್ಗಳು ಮರಿಗಳು ಅವ್ರದ್ದು. ನಿಮಗೆ ಪ್ಯೂರ್ ಬ್ರೀಡ್ ಬೇಕು ಅಂದರೂ ತಗೊಡ್ತಾರೆ, ಅಥವಾ ಅವ್ರ ಹತ್ರ ಇದ್ರೂ ಕೊಡ್ತಾರೆ, ಇಲ್ಲ ಅವ್ರಿಗೆ ಗೊತ್ತಿರೋರ ಹತ್ರ ಇದ್ದರೆ ಕೊಡಿಸ್ತಾರೆ. ಹಾಗೆ ಕ್ರಾಸ್ ಇರೋದು ಬೇಕು ನಮಗೆ ಮಾಂಸಕ್ಕೋಸ್ಕರ ಸಾಕ್ತೀವಿ ಅಂದ್ರೂ ಸಿಗುತ್ತೆ. ನೋಡ್ಬೋದು ಆ ಸೈಡೆಲ್ಲ ಟಗರುಗಳ್ದು. ಹಾಗೆ ನಿಮಗೆ ಹತ್ತು ಮರಿ ಬೇಕು, ಹದಿನೈದು ಬೇಕು ಅಂದರೂ ಕೂಡ ಕೊಡಿಸ್ತಾರೆ. Thank you friends.